ಏನ ಆ ತಿಪ್ಪನಗೌಡಂದು ನಾಲ್ಕು ಎಕರೆ ಹೊಲ ಮಾರಕತ್ತಾರಂತ, ತಗೊಂಡ್ ಬಿಡು ನಾನು. ಆ ಎರಿ ಭೂಮಿ ಅದೆಲ್ಲ ಬೇಷ್ ಐತಿ.
ಎಕರೆಕ ಎಂಟು ಲಕ್ಷ ರೂಪಾಯಿ ಕೇಳು, ಅಟ್ಟಾದ್ರ ತಗೊನು, ಇಲ್ಲ ಅಂದ್ರೆ ಬೇಡ.
ನೀ ಇಟ್ ಹೇಳಿದೆಲ್ಲ ಸಾಕು ಬಿಡು ಮಾರಾಯ. ಏನಿಲ್ಲ, ಎಂಟು ಲಕ್ಷ ರೂಪಾಯಿಗೆ ಮುಕ್ಳಿ ಮುಚ್ಕೊಂಡ್ ಕೊಡ್ಬೇಕು ಅಟ್ಟ. ಯಾವನಾರ ಹತ್ತು ಲಕ್ಷ ರೂಪಾಯಿಗೆ ಹಿಡಿಯಕ್ಕೆ ಬರ್ಲಿ, ಹೇಳ್ತಾನಂತ. ಲಾಸ್ಟ್ ಅದ ಫೈನಲ್.
ರಾಧಕ್ಕ, ನನ್ನ ಮಾತು ಕೇಳು. ಸಿಟ್ನ್ಯಾಗ ಕುಕ್ಕೊಂಡ್ ಮೂಗು ಹೊಳ್ಳಿ ಬರಂಗಿಲ್ಲ. ನನ್ನ ಮಾತು ಕೇಳ್ಬೇ. ಇಲ್ಲೈತಿ, ನನಗೆ ಈ ಮನೆಯ ಮರ್ಯಾದಿಲ್ಲ ಅಂದ್ರ ನಾನು ಈ ಮನೆಯ ಒಂದು ನಿಮಿಷ ಇರಂಗಿಲ್ಲ. ಬಿಡ, ನಾನು ನಾ ಹೊಕ್ಕಿನಿ.
ರಾಧಾ ನಿಂದ್ರ, ಯಾಕ ಏನಾತ?
ಎನ್ನ ನನ್ನ ಪಾಡಿಗೆ ನಾನು ಅಲ್ಲೇ ಸಿಟಿಯಾಗಿ ಇದ್ಬಿಡ್ತೀನಪ್ಪ, ಒಂದು ಕೆಲಸ ಹುಡ್ಕೊಂಡು. ನಾ ಯಾರಿಗೆ ಹೊರೆ ಆಗಂಗಿಲ್ಲ.
ಯಾಕ ಏನಾತು? ಯಾರೇನಂದ್ರು?
ನಾನು ಎಲ್ಲರಿಗೂ ಹೊರೆ ಆಗಿಬಿಟ್ಟೆ. ಬೇಡಪ್ಪ, ನಾನು ಈ ವಿಚಾರ ಹೇಳಿ ಹಾಂ ಎಲ್ಲರಿಗೂ ನಿಮ್ಮ ಮನ್ಯಾಗ ಜಗಳ ಹಚ್ಚಿಡಾಕ ತಯಾರಿಲ್ಲ. ನನ್ನ ನಸೀಬನ ಸರಿ ಇಲ್ಲ, ಮತ್ತು ಯಾರಿಗೆಂದು ಏನು ಪ್ರಯೋಜನ?
ಅಲ್ಲ, ಏನಾತ ಅದನ್ನಾರ ಬಾಯ್ಬಿಟ್ಟು ಹೇಳ್ಬೇಕವ, ಯಾರು ಏನಾರ ಅಂದ್ರನ?
ನನ್ನ ತಡಿ ಪ್ರಯತ್ನ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಏನನ್ಲಿ ಬಿಡ್ಲಿ, ನನ್ನ ಕಾಲ್ ಮೇಲೆ ನಾನು ನಿಂತ್ಕೋತೀನಿ ಅಷ್ಟೇ. ದಯವಿಟ್ಟು ನಾನು ಹೋಗಕ್ಕೆ ಬಿಡ್ರಿ.
ಹಿಂಗಂದ್ರ ಹೆಂಗ ರಾಧಾ? ಅದು ಏನ್ ಬಾಯಿ ಬಿಟ್ಟು ಹೇಳಬೇ. ಅಲ್ಲ, ನಿನಕಿನ ಹೆಚ್ಚಿಂದೈತೆನ? ಅಲ್ಲ, ನಿನ್ನ ಹಿಂಗ ಒಬ್ಬಂಟಿಯಾಗಿ ಆ, ಬಿಡಕ್ ಆಗಂಗಿಲ್ಲ ನಾವು. ಯಾರು ಏನಂದ್ರ ಹೇಳ.
ಬೇಡಣ್ಣ, ನಾನು ಏನು ಕೇಳಕ್ಕೆ ಹೋಗ್ಬೇಡ. ಇನ್ನೇನೈತಪ್ಪ, ಇನ್ಯಾರಂತಾರೆ ಈ ಮನೆ ಆಕಿಗೆ? ನಿಮ್ಮ ಹ್ಯಾಂಡ್ರ ಅದಾರಲ್ಲ, ಅವ್ರ ಅಂದಿದ್ದು. ಅತಿ ಸುಮ್ ಕುಂದ್ರ ನೀನು. ಈಗ ಮತ್ತೆ ಅವ್ರಿಗೆ ಜಗಳ ಹಚ್ಚಿಡುದನ ಇಬ್ರು ಗಂಡ ಹೆಂಡತಿಗೆ?
ಏನ್ ಹೇಳಕತ್ತಿ ನೀನು?
ಹೌದಪ್ಪ, ನಿಮ್ಮ ಹೆಂಡ್ರ ಹಿಂಗತಿ ಮಾಡೋದು. ಹ್ಞೂ ನನಗೂ ಅಂತಾರ, ನಾನು ಅದನ್ನ ಹಚ್ಕೊಳಂಗಿಲ್ಲ. ಮಳುಗಳದಾವ, ಈ ಕಿವಿಲಿ ಕೇಳಿ ಈ ಕಿವಿಲೇ ಬಿಡ್ತೀನಿ ನಾನು. ಆದ್ರ ನಮ್ಮ ರಾಧಕ್ಕ ಗಂಡನ ಮನ್ಯಾಗ ಎಷ್ಟು ನೊಂದು ಬೆಂದು ಬಂದತ್ತದ ಹುಡುಗಿ. ಆ ಎಷ್ಟು ಕಷ್ಟ ಅನುಭವಿಸಿ ಬಂದಾಳ ಆಕಿ. ನಮ್ಮ ರಾಧಕ್ಕಗಂದ್ರ ನನಗೆ ಸಹಿಸ್ಕೊಳಕ್ಕಾಗತ್ತನಪ್ಪ? ನನಗೆ ಏನಂದ್ರು ನನಗ ನಾ ಸಹಿಸ್ಕೊಂತೀನಿ. ನಮ್ಮ ರಾಧಕ್ಕಗಂದ್ರ ಹೇಳ್ರಿ ನೋಡುನು. ಆ ಆಕಿ ಏನಾರ ಕೊಡು ಅಂತಂದ್ರ ನಿಮ್ಮಿಬ್ರು ಹೆಂಡ್ರು ಆ ಮಕ ಮಕ ನೋಡ್ಕೊಂತಾರ, ಆಕಿಗೆ ಇದ್ರ ಇದ್ರ ಮಾತಾಡ್ತಾರಪ್ಪ. ಅತಿ ಸುಮ್ಮನೆ ಇರು ನೀನು.
ಹೌದಾ ರಾಧಾ, ಅದ್ ತಿಳುದ್ ಕರೆ ಐತೆ.
ನೋಡಣ್ಣ, ಕರೇನಾರ ಆಗೋಲ್ದಕ್ಕ ಸುಳ್ಳರ ಆಗೋಲ್ದಕ್ಕ ನನ್ನ ಸಂಬಂಧ ನೀವೆಲ್ಲರೂ ಜಗಳ ಮಾಡೋದು ನನಗಿಷ್ಟ ಇಲ್ಲ. ನನ್ನ ಪಾಡಿಗೆ ನಾನು ಇರಾಕ್ ಬಿಟ್ಟು ಬಿಡ್ರಿ. ಅಷ್ಟ ಅಲ್ಲ, ನೀವು ಅಷ್ಟ್ರು ಹೊರಗೆ ಹೋಗಿಂದ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ತಾರ ಇಬ್ರು ಹೆಂಡ್ರು. ಏನಾರ ದಗದ ಮಾಡ್ರಿ ಯವ್ವ ಅಂದ್ರ ಕಣ್ಣು ಕೆಂಪಾಕವಪ್ಪ. ನಾವ್ ಹೇಳ್ದಾರ ಆ ತಪ್ಪಿತಸ್ತರ ಅನ್ನೋಂಗ ಮಾಡ್ತಾರ ನಿಮ್ಮಿಬ್ರು ಹೆಂಡ್ರು. ಮೊನ್ನೆ ನಮ್ಮ ತಿರುಪತಿ ಇದನ್ನ ತಿನ್ನಂಗಿಲ್ಲವಾ ತಂಗಿ, ಆ ಬ್ಯಾರೇದ್ ಮಾಡಂದ್ರ ಅಯ್ಯ ನಮ್ಮ ಮನ್ಯಾಗ ಆ ಒಂದ ತರದ್ ಮಾಡ್ತಿದ್ದೀವ್ರಿ, ಇದೇನು ತರ ತರದ್ ಮಾಡಕ್ ಇಲ್ಲೇನು ಕೆಲಸದಾರ ನಿಟ್ಟಿರೇನ್ರಿ ಅಂತಂತಾರಪ್ಪ ನಿಮ್ ಹೆಂಡ್ರು. ಹೊರಗಿಂದ ಬಂದಾಳ, ನೀರಡಿಕೆ ಆಗೈತೆ, ನೀರ್ ತಂದು ಕೊಡ್ರಿ ಅವ ಇನ್ನಿ ಅಂದಿದ್ದಕ್ಕ ಆ ಹುಡುಗಿಗೆ ಬಾಯಿ ಬಂದಂಗ ಮಾತಾಡ್ಯಾರ. ಆಕೆ ಮುಚ್ಕೊಳಕತ್ತಾಳ. ಎಲ್ಲಿ ನಿಮ್ಮ ಜೀವನ ಹಾಳಾಗುತ್ತೋ, ನಾ ನಮ್ಮ ಅಣ್ಣಾರ ಜೀವನ ನಾನ ಮುಂದೆ ನಿಂತು ಹಾಳು ಮಾಡ್ದಂಗ ಆಗುತ್ತೋ ಅಂತ ಎಲ್ಲ ಹೊಟ್ಟೆಗೆ ಇಟ್ಕೊಂಡು ಆ ಮನಿ ಬಿಟ್ಟು ನೋಡಪ್ಪ ನಿಮ್ಮ ತಂಗಿ.
ನಮ್ಮ ತಂಗಿಗೆ ಒಂದ್ ಚರಿಗೆ ನೀರು ತಂದು ಕೊಡ್ಲಿಲ್ಲ, ಇವ್ರನ್ನ ತಾಳಿ ಕಟ್ಟಿ ಎದಕ್ಕೆ ಕರ್ಕೊಂಡ್ ಬಂದೀವಿ ನಾವು? ತಡಿ ಕರಿತೀನಿ. ಆರ್ತಿ, ಆರ್ತಿ,
ಲೇ ಭಾರತಿ, ಬಾ ಇಲ್ಲೇ.
ಅಣ್ಣ ಹೋಗ್ಲಿ ಬಿಡು, ನನ್ನ ಸಂಬಂಧ ಯಾಕೆ ಜಗಳ ಮಾಡ್ತೀರಿ ನೀವು? ನಾ ಅಲ್ಲೇ ಸಿಟಿ ಒಳಗೆ ಇರ್ತೀನಿ, ಪಿ ಜಿ ಒಳಗೆ ನಾ ಕೆಲಸ ಮಾಡ್ಕೊಂಡು ಅಲ್ಲೇ ಆರಾಮಾಗಿರ್ತೀನಪ್ಪ. ನನ್ನ ಸಂಬಂಧ ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ, ನಿಮ್ಮ ಹೆಂಡ್ರಿಗೆ ಏನು ಅನ್ನಕ್ಕೆ ಹೋಗ್ಬೇಡ್ರಿ.
ನೀ ಸುಮ್ಮಿರು, ಇತ್ತ ಬಾ ನೀನು.
ಆಹಾ, ಮಿಟುಕ್ಲಾಡ್ಯಾರ, ಎಷ್ಟು ನಾಟಕ ಆಡ್ತಿದ್ರು. ಈಗ ನೋಡೈತಿ. ಹ್ಞೂ, ಈಗ ನಮ್ಮ ತಿರುಪತಿ ಹೆಂಗೆ ಬರ್ಸ್ತಾನ, ನಮ್ಮ ತಿರುಪತಿ ಹೆಂಗೆ ಬರ್ಸ್ತಾನ ನೋಡಕಂತ ಈಗ. ಹ್ಞೂ, ಗನ ಹಾರಾಡಕತ್ತಿದ್ರು ಲಡ್ಬ್ಯಾರ, ಕೇಳ್ಕೊಂಡು ಬಿದ್ದಿರೋದು ಬಿಟ್ಟು ಭಾಳ ಹಾರಾಡಕತ್ತಿದ್ರು. ತಡಿ ತಡಿ ಐತಿ. ಏನ್ರಿ ಕರೆದ್ರಲ್ಲ? ಏನ್ರಿ ಕರೆದ್ರಲ್ಲ?
ಲೇ ಭಾರತಿ, ಎಷ್ಟರೋ ಸೊಕ್ಕ ನಿನಗ? ಆ ನಮ್ಮ ತಂಗಿಗೆ ಆ ಒಂದು ಚರಿಗೆ ನೀರ್ ಕೊಡಾಕ ಲೆಕ್ಕಾಚಾರ ಹಾಕಿಯಾ? ಆ ಮನ್ಯಾಗ ಏನ್ ಕೆಲಸ ಮಾಡ್ತೀರಿ ನೀವು?
ಲೇ ಆರ್ತಿ, ನಮ್ಮ ತಂಗಿ ಏನ್ ಕೇಳ್ತಾಳ ಅದನ್ನ ಮಾಡ್ಬೇಕು. ಆ ನಮ್ಮ ತಂಗಿಗೆ ಮಾತಾಡ್ತೀರ? ನಮ್ಮ ತಂಗಿ ಕಣ್ಣ ನೀರ್ ಹಾಕ್ಸಕತ್ತೀರ? ನಮ್ಮ ತಂಗಿ ನಿಮ್ ಸಂಬಂಧ ಮನಿ ಬಿಟ್ಟು ಹೊಂಟಾಳ.
ರೀ ಅದು ಅದು ಮಾವರ ಒಂದ್ ಸ್ವಲ್ಪ ತಡ್ರಿ ರೀ, ಒಂದಿಟ್ಟ ತಡ್ರಿ, ನನ್ನ ಮಾತನ್ನು ಒಂದಿಟ್ಟ ಕೇಳ್ರಿ. ನೋಡ್ರಿ, ಅದು ಏನಾತಂದ್ರಿ ಬಾವರ, ಇವರು ಆಂಟಿಯರು ಹೊರಗಿದ್ದ ಬಂದ್ರ ರೀ, ಅಕ್ಕ ತಲೆ ನುಸಾಕತೈತಿ ಅಂತಂದ್ಲ. ಅದಕ್ಕೆ ಆಂಟಿಯರು ನೀರು ಕೇಳಿದ್ರ, ತಡ್ರಿ ಆಂಟಿಯರ ಹಿಂದೆಗಡೆ ಕೊಡ್ತೀನಿ ಅನ್ನೆ. ಅಷ್ಟು ಅರ್ಜೆಂಟ್ ಇತ್ತಂದ್ರೆ ನೀವ ಹೋಗಿ ತಗೋರಿ ಅಂತಂದೆ. ಅಂದಿದ್ದಕ್ಕೆ ಆಂಟಿಯರು ಇಷ್ಟು ಸಿಟ್ಟು ಮಾಡ್ಕೊಂಡಾರ. ಆರ್ತಿ ಹೇಳೋದು ಬರೋಬ್ಬರಿ ಐತ್ರಿ, ನಾವೇನು ಅಂದಿಲ್ರಿ. ಎಷ್ಟು ಸುಳ್ಳು ಹೇಳ್ತೀರಿ ನೀವಿಬ್ರು ಅಕ್ಕ ತಂಗಿ? ನಮಗ್ ಕೊಡಕ್ ಆಗಂಗಿಲ್ಲ ಅಂತಂದ್ರಿ ಇಲ್ಲ, ಈಗ ನೋಡಿದ್ರೆ ಹಿಂಗತಿ ಉಲ್ಟಾ ಪಟ್ಟ ಮಾತಾಡ್ತೀರೇನ? ಯವ್ವ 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 ಯವ್ವ, ಬಾರಿ ಪಕ್ಕ ಅದಾರ ತಗೋ. ಮೊನ್ನೆ ನನಗೂ ಹಂಗ ಮಾತಾಡಿದ್ರು, ಈಗ ನೋಡಿದ್ರೆ ಏನೂ ಮಾತಾಡೇ ಇಲ್ಲ ಅಂತಂತಾರ. ಅಯ್ಯೋ ದೇವ್ರಿ, ಈ ಮನ್ಯಾಗ ನಮ್ಮ ಮಾತು ಕೇಳೋರು ಯಾರೂ ಇಲ್ಲ. ನಾವ್ ಆ ಥರ ಅಂದಿಲ್ಲ ರೀ. ನಾವ್ ಯಾಕ್ರಿ ಆ ಥರ ಅನ್ನೋನು? ನನಗೆ ಗೊತ್ತಿಲ್ಲನ್ರಿ ನೀವು ನಿಮ್ಮ ತಂಗಿನ ಎಷ್ಟು ಇಷ್ಟಪಡ್ತೀರಿ ಅಂತೇಳಿ. ನಾನು ಹಂಗತಿ ಅಂದಿಲ್ರಿ. ಏನೋ ಮಾತಾಡೋದ್ರೊಳಗ ಅವ್ರ ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ನಾ ಅಂದಿಲ್ರಿ. ಹೌದ್ರಿ, ಯಾಕ್ರಿ ದೊಡ್ಡಮ್ಮ ನಮ್ಮ ಮ್ಯಾಗ ಇಷ್ಟೊಂದು ಗೂಬಿ ಕುಡಿಸ್ತೀರಿ? ನಾವ್ ಏನ್ ತಪ್ಪು ಮಾಡೀವಿ? ಅಲ್ರಿ ದೊಡ್ಡಮ್ಮರ, ನಾವ್ ಅಡಿಗೆ ಮಾಡಕ್ ಒಲ್ಲೆಂತೀವೇನ್ರಿ? ಆ ನಾವ್ ಎಲ್ಲಿ ಒಲ್ಲೆಂದೀವ್ರಿ? ಒಂದ್ ಐದು ನಿಮಿಷ ಕುಂದ್ರಿ ಮಾಡ್ಕೊಡ್ತೀವಿ ಅಂತಂದ್ವಿ, ಅದಕ್ಕೆ ಇಷ್ಟೆಲ್ಲ ಹುಟ್ಟಿಸ್ಕೊಂಡ್ ಮಾತಾಡ್ತೀರಿ? ಒಲ್ಲೆವ ಯವ್ವ, ನಾ ತಗ್ಲಾ ಬಾಜಿ ಅಂದ್ರ ನನಕಿನ ತಗ್ಲಾ ಬಾಜಿ ಅದಾರ ಇವ್ರಿಬ್ರು ಅಕ್ಕ ತಂಗಿ. ಹಗ್ರ ಹೊಯ್ಮಾಲ್ಯಾರಿಲ್ಲ ಯವ್ವ ಇವ್ರು. ಅಂತೀರಿ ಅಲ್ಲರಿ, ಈಗ ನೋಡ್ರಿ ನಿಮ್ಮ ಅಣ್ಣಾರು ನಮ್ ಬೈಯಾಕತ್ತಾರ. ಇಲ್ಲ ನಾ ಇವ್ರು ಸುಳ್ಳು ಹೇಳಕತ್ತಾರ, ನನಗೆ ಇವ್ರು ಅಂದಿದ್ದ ಕರೆ ಐತಿ.
ನಮ್ಮ ತಂಗಿಗೆ ಯಾವಾಗ ನೀವಿಬ್ರು ಹಿಂಗತಿ ಅಂದಿರ ಅಂದ್ರ ನಮ್ಮ ಮನ್ಯಾಗ ಒಂದ್ ನಿಮಿಷ ನೀವು ಇಲ್ಲಿ ಇರುವಂಗಿಲ್ಲ, ಮನೆ ಬಿಟ್ಟು ತೊಲಗ್ರಿ.
ಅಯ್ಯೋ ದೇವ್ರಿ, ಈ ಅಣ್ಣಯ್ಯ ಕೇಳೋರು ಯಾರು ಇಲ್ಲ ಅಂತೀನಿ. ಇಲ್ಲ ರೀ, ನಾವ್ ಏನು ಅಂದಿಲ್ಲ ರೀ. ನಿಮ್ ಪಾದ ಮುಟ್ಟಿ ಹೇಳ್ತೀನಿ, ನಾವು ಅಂದಿದ್ದ ಬೇರೆ, ಅಂಟಿಯರು ತಿಳ್ಕೊಂಡಿದ್ದ ಬೇರೆ ಆಗೈತಿ. ಅಂಟಿರಿ ಯಾಕ್ರಿ ನಮ್ಮ ಮ್ಯಾಗ ಇಷ್ಟೊಂದು ಸಿಟ್ಟು ನಿಮಗ? ನಾವ್ ಏನ್ರಿ ಅಂತದ್ ಮಾಡೀವಿ?
ಅಂತೀರಿ, ನಿಮ್ಗೆ ನಾವು ಮಾಡಿದ್ದು ತಪ್ಪು ಅನ್ಸಿದ್ರ ಬೇಕಂದ್ರೆ ನಿಮ್ಮ ಕಾಲ್ ಹಿಡಿದು ಕ್ಷಮೆ ಕೇಳ್ತೀವ್ರಿ. ದೊಡ್ಡಮ್ಮರ, ನಾವು ನಿಮ್ಮ ಕಾಲ್ ಹಿಡಿದು ಕ್ಷಮೆ ಕೇಳ್ತೀವ್ರಿ.
ಏನ ಪಾಪ ಇಷ್ಟ ಹೇಳಕತ್ತಾರ. ನಾನು ಬಂದಾಗಿಂದ ನೋಡಕತ್ತೀನಿ. ಅದು ಒಂದು ನಮೂನೆ ಅದಾರ ಅವ್ರಿಬ್ರು ಹುಡುಗಿಯರು, ಅಷ್ಟು ಬೇರಿಕೆ ಇರಲ್ಲ. ಹ್ಮ್ ನೀ ನಮ್ಮ ರಾಧನ ಏನ ಮತ್ತು ಮಿಸ್ಟೇಕ್ ಮಾಡ್ಕೊಂಡ ಏನಂತ.
ಅಣ್ಣ, ಏನ್ ಹೇಳಕತ್ತಿ ನೀನು? ನಮ್ಮ ರಾಧಕ್ಕ ಸುಳ್ಳು ಹೇಳಕತ್ತಾಳ, ಇಟ್ಟೋತನ ನಾ ಹೇಳಿದ್ದು ಸುಳ್ಳು ಅಂತ ಅನ್ನಕತ್ತೀರಿ, ಹೌದಿಲ್ಲಪ್ಪ? ಒಲ್ಲೆಪ್ಪ, ನಾನು ಈ ಮನ್ಯಾಗಿರಂಗಿಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ. ಅಯ್ಯೋ ಬೇಡ ರೀ, ನೀವ್ಯಾಕೆ ಮನೆ ಬಿಟ್ಟು ಹೋಗ್ತೀರಿ? ನಿನ್ನೆ ಮೊನ್ನೆ ಬಂದವರು ಮನೆಯವ್ರು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿದ್ರ ಅಂತೇಳಿ ಆ ಕಳಂಕ ಎಲ್ಲಿ ಹೊತ್ಕೊಂಡು. ಹೌದು, ಅಣ್ಣ ತಂಗಿನ ದೂರ ಮಾಡಿದ್ರಂತೇಳಿ ಆ ಆ ಮಹಾಪಾಪ ಯಾಕೆ ಕಟ್ಕೊಳಕ್ ಹೋಗುನು? ಬೇಡ, ನೀವೆಲ್ಲರೂ ಚಂದಗಿರಿ, ನಾವು ಹೊಕ್ಕಿವಿ. ವಾ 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 ವಾ, ನಟ ಭಯಂಕರಿಯರು.
ನೋಡ್ರ ಅದಕ್ಕ ಹ್ಮ್ ಪಾಪ ಅವು ಇಷ್ಟ ಹೇಳಾಕತ್ತಾವು. ಹ್ಮ್ ಏನು ಹೋಗ್ಲಿ ಬಿಡವ. ಆ ಇದೊಂದ್ ಸತಿ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸ್ಬಿಡು. ಈಗೇನೋ ಅವ್ರ ಕೈಲಿ ನೀನ್ ಕಾಲು ಹಿಡಿಸ್ಬೇಕನವ.
ಏನ ಮಾತಾಡೋದ್ರೊಳಗೆ ಎರಡು ತಡವ ಆಗೋದಲ್ಲ. ಅವ್ರು ಏನೋ ಒಂದು ಮಾತಾಡಕ್ಕೆ ಹೋಗ್ಯಾರ, ನೀನು ಒಂದು ಏನೋ ತಿಳ್ಕೊಂಡು ಹೋಗ್ಲಿ ಬಿಡು ತಂಗ್ಯವ. ಆ
ಈಗ ಹೆಂಗ್ ಮಾಡೋನು? ಮನಿ ಬಿಟ್ಟು ಹೊರಗೆ ಹಾಕೋಣ ಅಂದ್ರ ಹಾಕೋನು, ಬ್ಯಾಡ ಅಂದ್ರ ಇಟ್ಕೊಳೋನು. ನಿನ್ ಮ್ಯಾಗ ಬಿಟ್ಟೈತ್ ನೋಡು, ನೀ ಹೆಂಗಂತಿ ಹಂಗ.
ರಾಧಕ್ಕ, ಇವ್ರು ಏನು ಅಸಮಾನ್ಯರಲ್ಲ. ಹ್ಞೂ, ಇದೊಂದ್ಸತ ಇರ್ಲಿ ಅಂತ ಸುಮ್ಮನೆ ಬಿಡು. ಹಾ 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 ಹಾ, ನಟ ಭಯಂಕರಿಯರು, ಬಾರಿ ಪಕ್ಕಾದಾರ ಇವರು. ಹಾಂ, ಇಷ್ಟಕ್ಕೆ ಸುಮ್ಮ ಬಿಡ್ತಂಗಿ. ಇರ್ಲಿ ಬಿಡಣ್ಣ, ನನ್ನ ಸಂಬಂಧ ಇವ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆ ಅಂದ್ರೆ ಮನೆ ಹೆಣ್ಮಗಳು ನಾ ಗಂಡ ಹೆಂಡತಿನ ದೂರ ಮಾಡಿಲ್ಲ ಅಂತೇಳಿ ಅಪವಾದ ಬರುತ್ತಾ? ಹೋಲ್ ಬಿಡು.
ಹ್ಞೂ ನೀವು ಒಳಗೆ ನಿಂದರ್ಸ್ರಿ.
ಇನ್ನೊಂದ್ ಹೇಳ್ತೀನಿ, ನಮ್ಮ ತಂಗಿ ಹೇಳ್ದಂಗ ಕೇಳ್ಬೇಕು. ಆಕಿ ಏನಂತಾಳ ಅದ. ಇನ್ನೊಮ್ಮೆ ಆಕಿಗೆ ಯಾರು ಸರ್ ಕುಂದ್ರ ಅನ್ನಕ್ ಹೋಗ್ಬೇಡ್ರಿ.
ಇಲ್ರಿ ಬಾವಾರ, ಈ ಮನೆ ಮಹಾಲಕ್ಷ್ಮಿ ಅನ್ನೋದು ಗೊತ್ತೈತ್ರಿ, ನಾವೇನು ಅನ್ನಂಗಿಲ್ರಿ.
ಪಾಪ ಅಂಜಿಬಿಟ್ಟಾರ ಎಣ್ಣ, ಗಡ್ ಗಡ್ ನಡ್ಗಕತ್ತಾವ ಎರಡು. ಹ್ಞೂ ಆತ ಆತ, ಏನಾರ ಚಂದಾಗಿರ್ರಿ.
ರಾಧಕ್ಕ ನಡಿ, ಒಳ ನಡಿನಿ.
ಯವ್ವ, ಈ ಸಮಾಧಾನ ಆತ. ಎಲ್ಲಿ ಮನೆ ಬಿಟ್ಟು ಹೊರಗೆ ಹಾಕಾರೋ, ಎಲ್ಲಿ ನಮ್ಮನ್ನ ಬಡಿತಾರನೋ ಅಂತ ಮಾಡಿದ್ ಜ್ಞಾನ. ನನಗಂಕ್ರು ಜೀವನ ಬಾಯಿ ಬಂದಂಗಾಗಿ ತಾರ್ತಿ. ಅದು ಏನೋ ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಟ್ಟಲ್ಲ ಎಲ್ಲರಿಗೂ. ನಾನು ಅದ್ರ ಜೊತೆನ ಸೋ ಅಂದ್ಯವ ಯವ್ವ. ಹ್ಞೂ, ಹಿಂಗತಿ ನಾಟಕ ಮಾಡ್ಲಿಕ್ಕಂದ್ರ ಬರ್ತೆ ಅಕ್ಕ, ನಮ್ಮ ನೀ ಮನ್ಯಾಗ ಧೂಪ ಹಾಕಕ್ಕ ಬಿಡಂಗಿಲ್ಲ ಇವ್ರು. ಆದರೂ ಬಾ ಬೇರಿಕೆದಾರವ ಇವ್ರಿಬ್ರು. ಇರ್ಲಿ ಬಾಕ, ನಮ್ಮ ಗಂಡ್ರ ಮುಂದೆ ನಾವು ನಾಟಕ ಮಾಡ್ಲಿಕ್ಕಂದ್ರ ನಮ್ಮ ಬಾಳೆ ಆಗಂಗಿಲ್ಲ. ಇನ್ನು ನಾವು ನಾಟಕ ಮಾಡಕ್ಕೆ ಕಲಿಯನ, ನಮ್ಮ ಗಂಡ್ರು ಇರಂಗಿಲ್ಲಲ್ಲಕ್ಕ. ಅವಾಗ ಇವರಿಬ್ರಿಗೂ ಬೆಶಕ ಮಾತಾಡೋಣ. ಹಾಂ, ಬೆಶ ಸತ್ತ ಸರದ್ ಗುಟ ಬಡಿಯೋಣ. ನಮ್ಮ ಗಂಡ್ರು ಬಂದಿಂದ ಹಾಂ ಇವ್ರ ಮುಂದೆ ನಾಟಕ ಮಾಡ್ಕೊಂತ ಎದ್ದು ಬಿಡುದು ನೋಡಕಂತೆ. ಅವ್ರ ಬಳ್ಳು ಅವ್ರ ಕಣ್ಣಾಗ ಚುಚ್ಚು ಹಂಗೆ ಮಾಡೋಣ್ಯಕ್ಕ.
ಆಟ ಮಾಡೋಣ, ಏನ ಅನ್ಕೊಂಡಾರ ಇವ್ರು ನಮ್ಮನ್ನ.
ಇರ್ಲಿ ಬಾ, ಅವ್ರು ಏನಾರ ಯಾಕೆ ಅನ್ಕೊಳೋಲ್ರಕ್ಕ. ಹ್ಞೂ ಇನ್ನು ಮುಂದಿನ ಆಟ ನಮ್ದೈತಿ. ಏನಾರ ಯಾಕೆ ಆಗೋಲ್ದಕ್ಕಕ್ಕ, ಇವ್ರಿಬ್ಬರನ್ನು ಮನೆ ಬಿಟ್ಟು ಹೊರಗೆ ಹಾಕಬೇಕು. ಇವರಿಬ್ರು ಮನೆಯಾಗಿದ್ರಂದ್ರ ನಮಗೆ ಉಳಿಗಾಲಿಲ್ಲ.
ಹೌದೌದು ಆರ್ತಿ, ಇವ್ರಿಬ್ರು ಮನೆ ಬಿಟ್ಟು ಹೊರಗೆ ಹಾಕ್ಲೇಬೇಕು.
ಮೊದ್ಲೇಕ ಅವು ಎರಡು ಬಾಂಡ್ಲಿಗಳನ್ನ ನಮ್ಮ ಬುಟ್
ಯವ್ವ, ಈ ಸಮಾಧಾನ ಆತ. ಎಲ್ಲಿ ಮನೆ ಬಿಟ್ಟು ಹೊರಗೆ ಹಾಕಾರೋ, ಎಲ್ಲಿ ನಮ್ಮನ್ನ ಬಡಿತಾರನೋ ಅಂತ ಮಾಡಿದ್ ಜ್ಞಾನ. ನನಗಂಕ್ರು ಜೀವನ ಬಾಯಿ ಬಂದಂಗಾಗಿತ್ತು ಆರ್ತಿ. ಅದು ಏನೋ ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಟ್ಟಲ್ಲ ಎಲ್ಲಾರ್ಗು. ನಾನು ಅದ್ರ ಜೊತೆನ ಸೋ ಅಂದ್ಯವ ಯವ್ವ.
ಹ್ಞೂ ಹಿಂಗತಿ ನಾಟಕ ಮಾಡ್ಲಿಕ್ಕಂದ್ರ ಬರ್ತೀಯಕ್ಕ, ನಮ್ಮ ನೀ ಮನ್ಯಾಗ ಧೂಪ ಹಾಕಕ್ಕ ಬಿಡಂಗಿಲ್ಲ ಇವ್ರು.
ಆದರೂ ಬಾ ಬೇರಿಕೆದಾರವ ಇವ್ರಿಬ್ರು.
ಇರ್ಲಿ ಬಾಕ, ನಮ್ಮ ಗಂಡ್ರ ಮುಂದೆ ನಾವು ನಾಟಕ ಮಾಡ್ಲಿಕ್ಕಂದ್ರ ನಮ್ಮ ಬಾಳೆ ಆಗಂಗಿಲ್ಲ. ಇನ್ನು ನಾವು ನಾಟಕ ಮಾಡಕ್ಕೆ ಕಲಿಯೋಣ. ನಮ್ಮ ಗಂಡ್ರು ಇರಂಗಿಲ್ಲಲ್ಲಕ್ಕ, ಆವಾಗ ಇವರಿಬ್ರಿಗೂ ಬೆಶಾಗ ಮಾತಾಡೋಣ. ಹಾಂ, ಬೆಶ ಸರ್ತ ಸರದ್ ಗುಟ ಬಡಿಯೋಣ. ನಮ್ಮ ಗಂಡ್ರು ಬಂದಿಂದ ಹಾಂ ಇವ್ರ ಮುಂದೆ ನಾಟಕ ಮಾಡ್ಕೊಂತ ಎದ್ದು ಬಿಡುದು ನೋಡಕಂತೆ. ಅವ್ರ ಬಳ್ಳು ಅವ್ರ ಕಣ್ಣಾಗ ಚುಚ್ಚು ಹಂಗೆ ಮಾಡೋಣ್ಯಕ್ಕ.
ಆಟ ಮಾಡೋಣ, ಏನ ಅನ್ಕೊಂಡಾರ ಇವ್ರು ನಮ್ಮನ್ನ.
ಇರ್ಲಿ ಬಾ, ಅವ್ರು ಏನಾರ ಯಾಕೆ ಅನ್ಕೊಳೋಲ್ರಕ್ಕ. ಹ್ಞೂ ಇನ್ನು ಮುಂದಿನ ಆಟ ನಮ್ದೈತಿ. ಏನಾರ ಯಾಕೆ ಆಗೋಲ್ದಕ್ಕಕ್ಕ, ಇವರಿಬ್ಬರನ್ನು ಮನೆ ಬಿಟ್ಟು ಹೊರಗೆ ಹಾಕಬೇಕು. ಇವರಿಬ್ರು ಮನೆಯಾಗಿದ್ರಂದ್ರ ನಮಗೆ ಉಳಿಗಾಲಿಲ್ಲ.
ಹೌದೌದು ಆರ್ತಿ, ಇವ್ರಿಬ್ರು ಮನೆ ಬಿಟ್ಟು ಹೊರಗೆ ಹಾಕ್ಲೇಬೇಕು.
ಮೊದ್ಲೇಕ ಅವು ಎರಡು ಬಾಂಡ್ಲಿಗಳನ್ನ ನಮ್ಮ ಬುಟ್ಟಿಗೆ ಹಾಕೊಳನಕ್ಕ. ಹ್ಞೂ ನಮ್ಮ ಬುಟ್ಟಿಗೆ ಹಾಕ್ಕೊಂಡು ಇವ್ರನ್ನೇನಿಲ್ಲ, ಈ ಸೊಸಿನ ಅತ್ತಿನ ಮನೆ ಬಿಟ್ಟು ಓಡ್ಸೋಣ. ಎಷ್ಟು ಸೊಕ್ಕೈತಿ ಈಕಿಗೆ. ಅವ್ರ ಅಣ್ಣಾರ ಹ್ಞೂ ಈ ರಾಧಾನ ಕುತ್ತಿಗೆ ಹಿಡಿದು ಹೊರಗೆ ಹಾಕುವಂಗ ಮಾಡ್ಲಿಕ್ಕಂದ್ರ ನನ್ನ ಹೆಸರು ಆರ್ತಿನ ಅಲ್ಲ.
ಏ ಆದ್ರೂ ಭಾಳ ಸೊಕ್ಕೈತಿ ಈಕಿಗೆ. ಹಿಂಗತಿ ಇದ್ದಲ್ಲಿನ ಗಂಡನ ಮನೆ ಪುರೋಟಾಗಿಲ್ಲ ಅನ್ಸ್ತತಿ.
ಬರ್ತೀಯಕ್ಕ, ನಮ್ಮ ಕೆಲಸದಾಗಿದ್ದಾಳಲ್ಲ, ಅದ ಬಾಂಡೆ ತಿಕ್ಕೋಕಿ, ಆಕಿನ್ನ ಕೇಳಿದೆ ನಾನು. ಆಕಿ ಎಲ್ಲ ಹೇಳಿದ್ಲು, ಈಕೇನೋ ಲವ್ ಮಾಡಿ ಲಗ್ನ ಆಗಿದ್ಲು ಅಂತ, ಅವ್ರದ್ದೇನೋ ಕೂಡು ಕುಟುಂಬ ಅಂತ. ಅಲ್ಲೆಲ್ಲ ಈ ಹಿಂಗೆ ಮನೆ ಒಡ್ಸಕ್ಕೆ ನೋಡ್ಯಾಳ. ಆಕಿ ಗಂಡ ಶಿಸ್ತ ಬಾರಿಸಿ ಈಕಿ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕ್ಯಾನಂತ. ಈಕಿ ಅಲ್ಲಿ ದಿಮಾಕ ತೋರಿಸಿ ಬಂದಾಳ, ಅದಕ್ಕೆ ಈಕಿನ ಮನೆ ಬಿಟ್ಟು ಹೊರಗೆ ಹಾಕ್ಯಾರ.
ಆರ್ತಿ, ಈಕಿನ ಮನೆ ಬಿಟ್ಟು ಹೊರಗೆ ಹಾಕ್ಲಿಕ್ಕಂದ್ರ ನಮ್ಮ ಬಾಳೆ ಬಚ್ಚೆ ಆಗಂಗಿಲ್ಲ.
ಮೊದ್ಲೇಕಿ ಈ ಮುದುಕಿನ ಓಡ್ಸುನಕ್ಕ, ಈಕಿದ ಭಾಳ ಆಗೈತಿ.